ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಿಮ್ಮನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಇವತ್ತು ನೋಡೋಣ ಇಲ್ಲಿ ಈ ವಿಡಿಯೋದಲ್ಲಿ ನೋಡೋಣ ಭಾಗ್ಯ ಅವರು ಎದುರುಗಡೆ ನಿಂತ್ಕೊಂಡು ಭಾಗ್ಯ ಅವರು ಎದುರುಗಡೆ ನಿಂತ್ಕೊಂಡು ನಾನು ಕೊಟ್ಟಿರೋ ಭಿಕ್ಷೆಯಿಂದಾಗಿ ಇವತ್ತು ನೀವು ನಿನಗೆ ಕೆಲಸ ವಾಪಸ್ ಸಿಕ್ಕಿದೆ ಕೊನೆಗೂ ನಾನು ಕೊಟ್ಟಿರೋ ಭಿಕ್ಷೆಯಲ್ಲಿ ನೀನು ಬದುಕುವಂತಾಯಿತು ಅಂತ ಹೇಳಿ ಜೀವನ ನಿನಗೆ ಬಿದ್ದು ಬಿಡ್ತು ಬಂದುಬಿಡ್ತು ಅಯ್ಯೋ ಛೇ ಪಾಪ ನಿನ್ನ ಜೀವನ ಹೀಗಾಗಬಾರ್ದಾಗಿತ್ತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಹೇಳ್ತಿರ್ತಾರೆ ಆಗ ಅದಕ್ಕೆ ಅದನ್ನು ನೋಡಿ ಅವರು ತುಂಬಾ ಕೋಪ ಮಾಡಿಕೊಂಡು ಕೋಪ ಬಂದ್ಬಿಟ್ಟಿರುತ್ತೆ ಮಾಡ್ಕೊಂಡಿರ್ತಾರೆ ಹಾಗೆ ಏನೇ ಹೇಳ್ತಿದ್ಯಾ ನಿನ್ನ ಭಿಕ್ಷೆಯಲ್ಲಿ ನಾನು ಯಾವುದೇ ಕಾರಣಕ್ಕೂ ಬದುಕಲ್ಲ ಅಂತ ಹೇಳಿ ಭಿಕ್ಷೆ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಇಲ್ಲಿ ತಾಂಡವ ಅವರು ಹೇಳ್ತಿರ್ತಾರೆ ಮತ್ತು ಇನ್ನೇನು ನೀನು ವಾಪಸ್ ಬಂದು ಕೆಲಸಕ್ಕೆ ಸೇರ್ಕೊಂಡಿದ್ಯಾ ಅಂತ ಹೇಳಿದ್ಮೇಲೆ ಅದು ನಾನು ಕೊಟ್ಟಿರೋ ಭಿಕ್ಷೆನೇ ತಾನೆ ಇನ್ನೂ ನೀನು ನನ್ನ ಋಣದಲ್ಲಿ ಇರಬೇಕು ನನಗೆ ಬೀದಿಗೆ ತರಿಸ್ತೀನಿ ತರಿಸ್ತೀನಿ ಅಂತ ಹೇಳಿ ಕೊನೆಗೆ ನೀನೇ ಬೀದಿಗೆ ಬಂದುಬಿಟ್ಟಿದೆಯಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಹೇಳ್ತಿರ್ತಾರೆ ನೋಡಿಕೊಂಡು ನಗ್ತಿರ್ತಾರೆ ಹಾಗೆ ಆದರೂ ಕೂಡ ತಾಂಡವ್ ಸೂರ್ಯವಂಶಿ ಅವರೇ ನಿಮಗೆ ಇಂಥ ಸ್ಥಿತಿ ಬರಬಾರ್ದಾಗಿತ್ತು ಛೇ ಪಾಪ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬಾ ನಗ್ತಿರ್ತಾರೆ ಆಗ ಇಲ್ಲಿ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ ಆಗ ಈ ಭಾಗ್ಯ ಕೊಟ್ಟಿರೋ ಭಿಕ್ಷೆಯಲ್ಲಿ ಕೆಲಸ ಯಾವುದೇ ಕಾರಣಕ್ಕೂ ನನಗೆ ಬೇಡವೇ ಬೇಡ ಅಂತ ಹೇಳಿ ಇಲ್ಲಿ ಅವರು ಅಲ್ಲಿ ಹುಚ್ಚನ್ ಹುಚ್ಚು ಥರ ತಾಂಡವ್ ಆಡ್ತಿರ್ತಾರೆ ಹಾಗೆ ಇಲ್ಲಿ ಗ್ಲಾಸ್ನೆಲ್ಲ ಪುಡಿ ಪುಡಿ ಮಾಡಿ ತನ್ನ ಕೈಯಲ್ಲಿ ರಕ್ತ ಬರಿಸ್ಕೊಳ್ತಾರೆ ಹಾಗೆ ಇದನ್ನೆಲ್ಲ ಶ್ರೇಷ್ಠ ಅವ್ರು ನೋಡಿ ಏನು ಮಾಡಿಕೊಂಡೆ ತಾಂಡವ್ ಅಂತ ಹೇಳಿ ಹೇಳಿ ಏನಾಗಿದೆ ನಿನಗೆ ಯಾಕೆ ಈ ಥರ ಮಾಡ್ಕೊತಾ ಇದೆಯಾ ತಾಂಡವ್ ಏನಾದರೂ ಹುಚ್ಚಿಡ್ತಿದ್ಯಾ ಹಿಡ್ದಿದ್ಯಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಕೇಳ್ತಾರೆ ಹೌದು ಹೌದು ಶ್ರೇಷ್ಠ ನನಗೆ ಹುಚ್ಚಿಡ್ದಿದೆ ಆ ಭಾಗ್ಯನಿಂದ ನನಗೆ ಕೆಲಸ ಸಿಕ್ಕಿದೆ ಅಂತೆ ಇದೆ ಅದರಿಂದ ಅವಳು ಅವಳು ಈಗ ನನ್ನ ನೋಡಿಕೊಂಡು ನಗ್ತಿದ್ದಾಳೆ ನನಗೆ ಈ ಕೆಲಸನೂ ಬೇಡ ಈ ಆಫೀಸು ಬೇಡ ಬಾ ಹೊರಟೋಗೋಣ ಅಂತ ಹೇಳಿಬಿಟ್ಟು ಮನೆ ಮನೆಗೆ ಹೋಗೋಣ ಅಂತ ಹೇಳಿ ತಾಂಡವರು ಹೇಳ್ತಾ ಇರ್ತಾರೆ ನಾವು ಮೊದಲು ಆಸ್ಪತ್ರೆಗೆ ಹೋಗಬೇಕು ಬಾ ತಾಂಡವ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವಗೆ ಕರ್ಕೊಂಡು ಹೋಗ್ತಾರೆ ಹಾಗೂ ನಿನಗೆ ಇಂಥ ಪರಿಸ್ಥಿತಿ ಬಂದುಬಿಡ್ತಲ್ಲ ತಾಂಡವ್ ಪಾಪ ನಿನಗೆ ನೋಡಿದ್ರೆ ಅಯ್ಯೋ ಅನ್ನಿಸ್ತಿದೆ ನನಗೆ ಛೇ ಆಪ ನೀನು ಅಂತ ಮತ್ತೆ ನನ್ನ ನಿನ್ನ ಹೆಂಡ್ತಿ ನನ್ನ ಭಿಕ್ಷೆಯಲ್ಲಿ ಬದುಕ್ತಿದೆ ಬದುಕ್ತಿದ್ದೀರ ನೀವಿಬ್ಬರು ಚೆನ್ನಾಗಿರಿ ಅಂತ ಹೇಳಿ ಇಬ್ರು ಚೆನ್ನಾಗಿ ಬಾಳಿ ಜೀವನ ಕಟ್ಕೊಳ್ಳಿ ಅಂತ ಹೇಳಿ ಅನ್ನೋ ಥರ ಇಲ್ಲಿ ಭಾಗ್ಯ ಅವರು ವಾಯ್ಸ್ ವಾಯ್ಸಲ್ಲಿ ತಾಂಡವಗೆ ಕೇಳಿಸಿರುತ್ತೆ ಇಲ್ಲಿ ಭಾಗ್ಯ ಅವರು ಅವರನ್ನೇ ಕೇಳಿ ಇಲ್ಲಿ ತಾಂಡವ್ ಬಂದು ಬಂದ್ಬಿಡುತ್ತೆ ಆ ಭಾಗ್ಯ ನೋಡಿ ನಗ್ತಿರ್ತಾಳೆ ನನಗೆ ನೋಡಿಕೊಂಡು ಇಂಥ ಇಲ್ಲಿ ತಾಂಡವರು ಹೇಳ್ತಿದ್ರೆ ನೋಡ್ಕೊಂಡಿದ್ ನೋಡ್ಕೊಂಡು ನಗ್ತಿದ್ಯಾ ಅಂತ ಹೇಳಿ ಇಲ್ಲಿ ತಾಂಡವರು ಯೋಚನೆ ಮಾಡ್ತಿರ್ತಾರೆ ಹಾಗೆ ಯಾವಾಗಲೂ ಭಾಗ್ಯ ಭಾಗ್ಯ ತಾಂಡವ್ ಈ ಭಾಗ್ಯ ಎಲ್ಲಿ ಬಂದಿದ್ದಾಳೆ ಈಗ ಬಾಗೆಯಲ್ಲಿ ಇಲ್ಲವೇ ಇಲ್ಲಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವಗೆ ಸಮಾಧಾನ ಮಾಡ್ತಿರ್ತಾರೆ ನೋಡು ತಾಂಡವ್ ಬೇಕಾದರೆ ನನಗೆ ನಮಗೆ ಆ ಕೆಲಸ ಬೇರೆ ಬೇಡ ನೀನು ಮೊದಲು ಸಮಾಧಾನ ಮಾಡ್ಕೋ ಅಂತ ಹೇಳಿ ಇಲ್ಲಿ ತ ಶ್ರೇಷ್ಠ ಅವರು ತಾಂಡವ್ಗೆ ತಾಂಡವನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ ಆಗ ನೀನು ಆರಾಮಾಗಿ ರೆಸ್ಟ್ ಮಾಡು ತಾಂಡವ್ ನಾನು ಆಮೇಲೆ ಬಂದು ನೋಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ ಆ ಕಡೆ ಪೂಜಾ ಅವರಿಗೆ ಗಂಡು ನೋಡೋಕ್ಕೆ ಬಂದಿರ್ತಾರೆ ಬರ್ತಿರ್ತಾರೆ ಆದರೆ ಇಲ್ಲಿ ಪೂಜಾ ಅವರಿಗೆ ಅವರು ನನಗೆ ಈ ಮದುವೆನೇ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಂಗೆ ಭಾಗ್ಯ ಅವರಿಗಂತೂ ತುಂಬಾ ಬೇಜಾರಾಗಿಬಿಡತ್ತೆ ಮನೆ ಮದುವೆ ಮನೆಯವರು ಇಲ್ಲಿಗೆ ಬರೋದು ಬೇಡ ಹುಡುಗನ ಕಡೆಯವರು ನಾನು ಈಗಲೇ ಫೋನ್ ಮಾಡಿ ಹೇಳ್ತೀನಿ ಅಂತ ನೀವು ಬರೋದು ಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹುಡುಗನ ಮನೆಯವ್ರಿಗೆ ಫೋನ್ ಮಾಡಿ ಹೇಳೇ ಬಿಡ್ತಾರೆ ಆಗ ಹಾಗೆ ನನ್ನ ತಂಗಿಗೆ ಇಷ್ಟು ಬೇಗ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತೆ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ ಹಾಗಾಗಿ ಏನಾಗಿದೆ ಭಾಗ್ಯ ಯಾಕೆ ಈ ಥರ ಮಾಡಿದೆ ಒಳ್ಳೆ ಸಂಬಂಧ ಕಡೆ ಒಳ್ಳೆ ಮನೆತನದವರು ಹುಡುಗನ ನೋಡೋಕೆ ಚೆನ್ನಾಗಿದ್ದಾನೆ ಹೋಗಿ ಹೋಗಿ ಅಂಥ ಸಂಬಂಧ ಬೇಡ ಅಂತ ಮದುವೆನೇ ಮುನ್ ಮುರಿದ್ಬಿಟ್ಟಲ್ಲೇ ಭಾಗ್ಯ ಏನೇ ಆಗಿದೆ ನಿನಗೆ ಪೂಜೆ ಒಪ್ಕೊಂಡಿನ್ ಒಪ್ಕೊಂಡಿದ್ವಲ್ಲ ಒಪ್ಕೊಂಡಿದ್ಲಲ್ಲ ಅಂತ ಹೇಳಿ ಭಾಗ್ಯ ಅವ್ರಿಗೆ ಬಯ್ಯೋದಕ್ಕೆ ಶುರು ಮಾಡಿಬಿಡ್ತಾರೆ ಅಯ್ಯೋ ಅಮ್ಮ ಪೂಜನ ಜೊತೆ ಮಾತಾಡಿಕೊಂಡೇ ಬಂದೆ ಈ ಮದುವೆ ಬೇಡ ಅಂತ ನಿಲ್ಲಿಸಿ ನಿಲ್ಸಿದ್ದು ಯಾಕಂದರೆ ಪೂಜಾಗಿ ಈ ಮದುವೆ ಇಷ್ಟನೇ ಇಲ್ವಂತೆ ಅಂತ ಹೇಳಿ ಹೇಳಿ ಭಾಗ್ಯ ಅವರು ಹೇಳ್ತಾರೆ ಆಗ ಏನೇ ಆಗಿದೆ ನಿನಗೆ ಭಾಗ್ಯನ ಹತ್ರ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಂತೆ ನೀನು ನಮ್ಮ ಹತ್ರ ಮಾತ್ರ ಹುಡುಗ ಇಷ್ಟ ಬೇಡ ಅಂತ ಹೇಳಿಬಿಟ್ಟು ಇಷ್ಟ ಅಂತ ಹೇಳಿಬಿಟ್ಟು ಈಗ ನೋಡಿದ್ರೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದೆ ಅಂತಿದ್ದೆ ಅಂತಿದೆಯಲ್ಲ ಅಂತ ಹೇಳಿ ಸುನಂದ ಅವರು ಪೂಜಾ ಅವರಿಗೆ ಹೊಡೆಯೋಕ್ಕೆ ಹೋಗ್ಬಿಡ್ತಾರೆ ಆಗ ಇಲ್ಲಿ ಭಾಗ್ಯ ಹಾಗೂ ಸು ಕುಸುಮಾ ಅವರು ಸುನಂದ ಅವರನ್ನು ತಡೀತಾರೆ ನೋಡಿ ಸುನಂದ ಅವರೇ ಬಲವಂತವಾಗಿ ಮದುವೆ ಆದರೆ ಆ ಸಂಬಂಧ ಉಳಿಯಲ್ಲ ಈಗ ನೋಡಿ ನಿಮ್ಮ ಭಾಗ್ಯಂಗೆ ಎಂಥ ಪರಿಸ್ಥಿತಿ ಬಂದುಬಿಟ್ಟಿದೆ ಅಂತ ಹೇಳಿ ಇಲ್ಲಿ ಕುಸುಮಾ ಅವರೇ ಸುನಂದಗೆ ಹೇಳ್ತಾ ಇರ್ತಾರೆ ಆಗ ಇಲ್ಲಿ ಭಾಗ್ಯ ಅವರಿಗೆ ತುಂಬಾ ಬೇಜಾರಾಗಿ ಇಲ್ಲಿಗೆ ನಾಡಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಫಾರ್ ವಾಚಿಂಗ್